ಆಲ್ರೆಡಿ 8ನೇ ತರಗತಿಗೆ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ, ವಿಜ್ಞಾನ ಒಟ್ಟು 4 ವಿಷಯಗಳಲ್ಲಿ ನಿಮ್ಮ ಈ ಚಟುವಟಿಕೆ ಪುಸ್ತಕಗಳಿಗೆ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಅವುಗಳನ್ನ ತಾವೆಲ್ಲರೂ ಕೂಡ ನೋಡಬಹುದು ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ ಅಂತ ಹೇಳ್ತಾ, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಗ್ರೂಪ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದಾವೆ, ಅವುಗಳಿಗೆ ಬಂದು ಜಾಯ್ನ್ ಆಗಿ. ಸೊ ಮೊದಲಿಗೆ ಕಲಿಕಾ ಫಲ ಏನಿದೆ ಅಂತ ನೋಡುವ. ತಾವು ಓದಿದ ಗದ್ಯ, ಪದ್ಯ, ಕತೆ, ಕಾವ್ಯಗಳನ್ನು ಕುರಿತು ಅದರ ಸತ್ಯಾಸತ್ಯತೆಯ ಮೌಲ್ಯಗಳ ಬಗೆಗೆ ತಮ್ಮ ನಿರ್ಧಾರಗಳನ್ನು ವ್ಯಕ್ತಪಡಿಸುತ್ತಾರೆ ಅಂತ ಇದೆ. ಚಟುವಟಿಕೆ 1, ಗದ್ಯ ಓದಿ ತರ್ಕಿಸೋಣ. ನೀಡಿರೋ ಗದ್ಯ ಭಾಗವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳೋಣ. ಇಲ್ಲೊಂದು ಗದ್ಯ ಭಾಗ ಇದೆ. ಈ ಗದ್ಯ ಭಾಗವನ್ನು ಓದಿದ ಮೇಲೆ ಒಟ್ಟು 3 ಪ್ರಶ್ನೆಗಳು ಬರ್ತವೆ. 3 ಪ್ರಶ್ನೆಗೆ ಉತ್ತರಗಳನ್ನು ಕೊಡಬೇಕು. ಮೊದಲ ಪ್ರಶ್ನೆ, ಆವಿಷ್ಕಾರಗಳು ಆಕಸ್ಮಿಕಗಳಲ್ಲ, ಅವು ನಿರಂತರ ಶ್ರಮಕ್ಕೆ ಒಲಿದ ವರಗಳು ಹೇಗೆ? ತಾರ್ಕಿಕವಾಗಿ ಆಲೋಚಿಸಿ ಅಭಿಪ್ರಾಯ ತಿಳಿಸಿ. ಸೊ ಉತ್ತರವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಉತ್ತರ ಏನಿದೆ ಅಂತಂದ್ರೆ ಇಲ್ಲಿ ನೀವು ಏನು ಬರಿಬೇಕು ಅಂತಂದ್ರೆ, ಆವಿಷ್ಕಾರಗಳು ಆಕಸ್ಮಿಕ ಅಲ್ಲ, ಅವು ನಿರಂತರ ಶ್ರಮಕ್ಕೆ ಒಲಿದ ವರಗಳು ಎಂಬ ಥಾಮಸ್ ಅಲ್ವಾ ಎಡಿಸನ್ ಮಾತು ನಿಜಕ್ಕೂ ಸತ್ಯವಾಗಿದೆ. ಮನುಷ್ಯ 2000ಕ್ಕೂ ಹೆಚ್ಚು ಹೊಸ ಹೊಸ ಯಂತ್ರಗಳನ್ನು ಸೃಷ್ಟಿಸಿ ಅಸಾಧಾರಣ ಪ್ರತಿಭಾಶಾಲಿ ಅನಿಸಿಕೊಂಡಿದ್ದಾನೆ. ಮನುಷ್ಯನಲ್ಲಿ ಅಗಾಧವಾದ ಬುದ್ಧಿಶಕ್ತಿ ಇದೆ. ಹೊಸ ಹೊಸ ಯಂತ್ರಗಳನ್ನು ಮನುಷ್ಯರ ಬೇಡಿಕೆಯಂತೆ ಸೃಷ್ಟಿ ಮಾಡ್ತಕ್ಕಂಥ ತಾರ್ಕಿಕ ಆಲೋಚನಾ ಸಾಮರ್ಥ್ಯ ಆತನಲ್ಲಿ ಹೇರಳವಾಗಿದೆ. ಇಂದಿನ ವಿಜ್ಞಾನ ಮತ್ತು ತಂತ್ರಜ್ಞಾನ ಯುಗದಲ್ಲಿ 21ನೇ ಶತಮಾನದಲ್ಲಿ ನಾವಿದ್ದೇವೆ. ಮನುಷ್ಯನು ಆವಿಷ್ಕಾರ ಮಾಡಿದ ಯಂತ್ರಗಳು ಮನುಷ್ಯರ ಬೇಡಿಕೆಗಳನ್ನು ಪೂರೈಸುವ ಹಾಗೂ ಕೆಲಸಗಳನ್ನು ಸುಲಭವಾಗಿ ಕಡಿಮೆ ಸಮಯದಲ್ಲಿ ನೆರವಾಗುವಂತೆ ಸಹಾಯ ಮಾಡಿವೆ ಅಂತಕ್ಕಂಥದ್ದು ನೀವೇನು ಮಾಡಬೇಕಾಗಿತ್ತು, ಈ ಪ್ರಶ್ನೆಗೆ ಉತ್ತರಗಳನ್ನು ಬರಿಬೇಕಿತ್ತು. ಇನ್ನು ಎರಡನೇ ಪ್ರಶ್ನೆ, ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ ಹೇಗೆ ಎಂಬುದನ್ನು ಉದಾಹರಣೆ ಸಹಿತ ಹೇಳಿ. ಸೊ ನೋಡುವ, ಏನಲ್ಲಿ ನೀವು ಹೇಳ್ಬೋದು ಅಂತಂದ್ರೆ, ಎಸ್, ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ ಎಂಬುದನ್ನು ನಾವು ನಿಚ್ಚಳವಾಗಿ ಹೇಳಬಹುದು. ಉದಾಹರಣೆಗೆ ರೈತನ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಆತನಲ್ಲಿ ಭೂಮಿ ಇದೆ, ನೀರಾವರಿಗಾಗಿ ಸೌಲಭ್ಯಗಳು ಇವೆ. ಹಾಗೆ ಆತ ತಕ್ಕ ಪ್ರತಿಶ್ರಮವನ್ನ ಪಟ್ಟರೆ ಬೆಳೆಗಳನ್ನು ಬೆಳೆದು ಅಧಿಕ ಇಳುವರಿಗಳನ್ನು ಪಡೆದು ಹೆಚ್ಚಿನ ಲಾಭವನ್ನು ಗಳಿಸಿ ಉಜ್ವಲವಾಗಿರುವ ಜೀವನವನ್ನ ರೂಪಿಸಿಕೊಳ್ಳಬಹುದು ಅಂತಕ್ಕಂಥ ಪಾಯಿಂಟ್ಸ್ ಅಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ, ಹಿಂದಿನ ತರಗತಿಯಲ್ಲಿ ನೀವು ಹಾಕಿದ ಶ್ರಮ ಅದಕ್ಕೆ ದೊರೆತ ಪ್ರತಿಫಲಗಳನ್ನ ತಿಳಿಸಿ. ಎಸ್, ಉತ್ತರ, ನಾವು ಹಿಂದಿನ ತರಗತಿಯಲ್ಲಿ ತುಂಬಾ ಕಠಿಣ ಪರಿಶ್ರಮ ಪಟ್ಟು ಅಧ್ಯಯನವನ್ನ ಮಾಡಿದೆನು, ಪರೀಕ್ಷೆಗಳನ್ನ ಚೆನ್ನಾಗಿ ಬರೆದೆನು, ಉತ್ತಮ ಅಂಕಗಳನ್ನ ಪಡೆದೆನು, ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣನಾದೆನು. ಇದು ನನಗೆ ಶ್ರಮಕ್ಕೆ ಹಾಕಿದ ಪ್ರತಿಫಲ ಅಂತ ಅನಿಸಿದೆ ಅಂತಕ್ಕಂಥದ್ದನ್ನ ಹೇಳಬಹುದು. ಇನ್ನ ಕತೆ ಓದಿ ಮೌಲ್ಯ ತಿಳಿಯೋಣ ಅಂತ ಇದೆ. ಒಂದು ಪಾರಿವಾಳ ಮತ್ತು ಎಸ್ ಏನಿದೆಪ್ಪ ಅಂತಂದ್ರೆ ಬೇಡ. ಸೊ ಬೇಡ ಮತ್ತು ಪಾರಿವಾಳಗಳ ಇಬ್ಬರ ನಡುವಿನ ಒಂದು ಕತೆ ಇದೆ. ತುಂಬಾ ಸೊಗಸಾಗಿರ್ತಕ್ಕಂಥ ಕತೆ ಇದೆ. ಈ ಕಥೆಯನ್ನು ನೀವೆಲ್ಲರೂ ಕೂಡ ಕೇಳಿದ್ದೀರಿ, ತಿಳ್ಕೊಂಡಿದ್ದೀರಿ ಅಂತ ಓದ್ಕೊಡ್ರಿ. ಅಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡುವ. ಮೊದಲ ಪ್ರಶ್ನೆ, ಈ ಕಥೆಯಿಂದ ತಿಳಿದು ಬರುವ ಮೌಲ್ಯವೇನು ಅಥವಾ ನೀತಿ ಏನು? ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಕೇಳಿದಾರ. ಎಸ್, ಉತ್ತರ, ಈ ಕಥೆಯಿಂದ ತಿಳಿದು ಬರುವ ಮೌಲ್ಯ ಅಥವಾ ನೀತಿ ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ. ನಾವು ಯಾವುದೇ ಒಂದು ಕೆಲಸವನ್ನ ವೈಯಕ್ತಿಕವಾಗಿ ಮಾಡದೆ ಸಾಮೂಹಿಕವಾಗಿ ಮಾಡಿದರೆ ಅದರ ಪ್ರತಿಫಲವು ಉತ್ತಮವಾಗಿರುತ್ತದೆ ಹಾಗೂ ಕೆಲಸ ಕಡಿಮೆ ಸಮಯದಲ್ಲಿ ನಿಶ್ಚಿತವಾಗಿ ಯಶಸ್ಸಿನೊಂದಿಗೆ ಆಗುತ್ತದೆ ಅಂತಕ್ಕಂಥ ಉತ್ತರವನ್ನ ಹೇಳಬಹುದು. ಎರಡನೇ ಪ್ರಶ್ನೆ, ಮುಖಂಡ ಪಾರಿವಾಳದ ಜಾಣ್ಮೆಯನ್ನು ನೀವು ಮೆಚ್ಚುವಿರಾ? ಏಕೆ? ಎಸ್, ಉತ್ತರ, ಮುಖಂಡ ಪಾರಿವಾಳದ ಜಾಣ್ಮೆಯನ್ನು ಮೆಚ್ಚಲೇಬೇಕು. ಏಕೆಂದರೆ ಅಪಾಯದಲ್ಲಿ ಸಿಲುಕಿದ ಪಾರಿವಾಳಗಳಿಗೆ ಇದು ಯೋಚನೆಯನ್ನ ನೀಡಿತು. ಮುಖಂಡ ಪಾರಿವಾಳದ ಮಾತುಗಳನ್ನ ಕೇಳಿ ಉಳಿದ ಎಲ್ಲಾ ಪಾರಿವಾಳಗಳು ಅಪಾಯದಿಂದ ಪಾರಾದವು. ಮುಂದಿನ ಪ್ರಶ್ನೆ 3, ಈ ಕತೆಗೆ ಸೂಕ್ತವಾದ ಗಾದೆ ಮಾತು ತಿಳಿಸಿ, ಇದೇ ಸೂಕ್ತ ಗಾದೆ ಎಂಬುದಕ್ಕೆ ಕಾರಣಗಳನ್ನ ತಿಳಿಸಿ. ನೋಡಿ, ಈ ಕತೆಗೆ ಸೂಕ್ತವಾದ ಗಾದೆ ಮಾತನ್ನ ಹೇಳಬಹುದು. ಅದೆಂದರೆ ಕೂಡಿ ಬಾಳಿದರೆ ಸ್ವರ್ಗ ಸುಖ. ನಾವು ಯಾವುದೇ ಒಂದು ಕೆಲಸವನ್ನ ಒಬ್ಬರೇ ಮಾಡೋದ್ರಿಂದ ಯಶಸ್ಸು ಸಿಗುವುದು ಕಡಿಮೆ ಅಂತಾನೆ ಹೇಳಬಹುದು. ಆದ್ರೆ ಎಷ್ಟೋ ಕಷ್ಟದ ಕೆಲಸಗಳನ್ನ ಒಬ್ಬರ ಜೊತೆ ಇನ್ನೊಬ್ಬರು ಸೇರಿ ಮಾಡುವುದರಿಂದ ಆ ಕಷ್ಟದ ಕೆಲಸ ಸರಳವಾಗಿ ಆಗುತ್ತದೆ ಹಾಗೂ ಅದರಲ್ಲಿ ಯಶಸ್ಸು ಸಿಗುತ್ತದೆ. ಸುಖ, ಶಾಂತಿ, ನೆಮ್ಮದಿ ಅಂತಕ್ಕದ್ದನ್ನ ನಾವು ಕೆಲಸದಿಂದ ಮಾಡಿ ನೆಮ್ಮದಿಯನ್ನ ತಾಳಬಹುದು ಅಂತಕ್ಕಂಥದ್ದನ್ನ ಬರಿಬಹುದು. ಮುಂದಿನ ಚಟುವಟಿಕೆ 3, ಪದ್ಯ ಓದೋಣ, ಮೌಲ್ಯ ತಿಳಿಯೋಣ. ಏನಿದೆ ನೋಡಿ. ಸೊ ಫಸ್ಟ್ ಇದೆ, ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂದರೂ ಬಂತಲ್ಲ ಬೇಸಿಗೆ, ಕೆಟ್ಟ ಬಿಸಿಲೆಂದರೂ ಮಳೆ ಬಿತ್ತೋ ಬಿಡದಲ್ಲ ಶನಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇನ್ನಿಲ್ಲ ಜೋಕೆ. ಸೊ ನೋಡೋಣ ಇದರಲ್ಲಿ ಏನಿದೆ ಅಂತಂದ್ರೆ, ಈ ಪದ್ಯದಲ್ಲಿ ಮನುಷ್ಯನ ಯಾಂತ್ರಿಕ ಜೀವನದ ಕುರಿತು ಇರತಕ್ಕಂಥ ಬೇಸರವನ್ನ ನಾವು ತಿಳಿದುಕೊಳ್ಳಬಹುದು. ಇಂದಿನ ಮನುಷ್ಯ ಚಳಿಗಾಲ ಬಂತಂದ್ರೆ ಚಳಿಗಾಲ ಎಂದು, ಬೇಸಿಗೆ ಕಾಲ ಬಂತಂದ್ರೆ ಅಪ್ಪ ಕೆಟ್ಟು ಬಿಸಿಲು ಎಂದು, ಮಳೆಗಾಲ ಬಂತಂದ್ರೆ ಇದು ಒಂದು ಶನಿ ಎಂದು ಏನ್ ಮಾಡ್ತಾನಪ್ಪ ಅಂದ್ರೆ ಗೋಗರಿತಾನೆ. ಇಂದಿನ ಮನುಷ್ಯನಿಗೆ ಯಾವುದೂ ಬೇಡವಾಗಿದೆ. ಪ್ರತಿ ಋತುಮಾನದ ಕುರಿತು ಆತರ ಬೇಸರ ವ್ಯಕ್ತಪಡಿಸ್ತಾನೆ. ಆದರೆ ಋತುಮಾನಕ್ಕೆ ತಕ್ಕಂತೆ ಹೊಂದಿಕೊಂಡು ಜೀವನ ನಡೆಸಬೇಕಾದ ಅನಿವಾರ್ಯತೆ ಇಂದು ಮಾನವನಿಗೆ ಇದೆ. ಮುಂದಿನ ಪದ್ಯ, ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಾಗ್ನಿ ಒಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತನದು ಸರ್ವಜ್ಞ. ಇಲ್ಲೇನಿದೆ ಅಂದ್ರೆ, ಈ ವಚನದಲ್ಲಿ ಸರ್ವಜ್ಞನು ಜಾತಿ ಭೇದ ಭಾವದ ಕುರಿತು ತಿಳಿಸಿದ್ದಾನೆ. ಮನುಷ್ಯ ಒಂದೇ ಭೂಮಿಯಲ್ಲಿ ವಾಸಿಸ್ತಾನೆ, ಒಂದೇ ನೀರನ್ನು ಕುಡಿತಾನೆ.
ಆದರೂ ಇಂದಿನ ಮನುಷ್ಯ ಕುಲಗೋತ್ರದ ಕುರಿತು ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಜಾತಿ ಜಾತಿ ಅಂತ ಏನ್ ಮಾಡ್ತಾನೆ, ಹೇಳ್ತಾನೆ. ಅಂದ್ರೆ ಇಂದಿನ ಮಾನವನ ಜಾತಿ ಮುಖ್ಯ ಬೀಜವಾಗಿ ಕೆಲಸ ಮಾಡ್ತಾ ಇದೆ. ಆದ ಕಾರಣ ಸರ್ವಜ್ಞ ಹೇಳ್ತಾನೆ, ಭೂಮಿ ಒಂದು, ನೀರು ಒಂದು, ಹಾಗಾದ್ರೆ ಎಲ್ಲಾ ಕುಲಗೋತ್ರಗಳು ಕೂಡ ಒಂದೇ, ಅವೆಲ್ಲ ಬಿಟ್ಟು ಮನುಷ್ಯ ಒಂದೇ ಅಂತಕ್ಕಂಥ ಬಾಳ್ವೆಯನ್ನ ನಾವು ಮಾಡಬೇಕಾದ ಅನಿವಾರ್ಯತೆ ನಮ್ಮಲ್ಲಿ ಇದೆ ಅಂತಕ್ಕಂಥದ್ದನ್ನು ಏನ್ ಮಾಡಿದಾನೆ ಸರ್ವಜ್ಞ ಹೇಳಿದ್ದಾನೆ. ಸೊ ಲಾಸ್ಟ್ ಹೋಗೋಣ, ಚಟುವಟಿಕೆ 4, ವಚನಾಮೃತ ಅರಿಯೋಣ. ಒಂದು ವಚನ ಇದೆ, ಈ ಮೌಲ್ಯವನ್ನ ನಿಮ್ಮ ಮಾತುಗಳಲ್ಲಿ ಹೇಳಬೇಕಾಗಿದೆ. ಏನ್ ಹೇಳ್ತೀರಿ ಅಂತ ನೋಡುವ. ಚಟುವಟಿಕೆ 4. ಈ ವಚನದಲ್ಲಿ ಬಸವಣ್ಣನವರು ಮಾತಿನ ಮಹತ್ವದ ಕುರಿತು ತಿಳಿಸಿದ್ದಾರೆ. ನಾವು ಮಾತನಾಡಬೇಕಾದರೆ ಅದರಲ್ಲಿ ಮಹತ್ವವಿರಬೇಕು. ನಿಮ್ಮ ಮಾತುಗಳು ದಾರದಲ್ಲಿ ಮುತ್ತುಗಳಂತಿರಬೇಕು. ನೀವು ಮಾತನಾಡಬೇಕಾದರೆ ನಿಮ್ಮ ಮಾತುಗಳು ಮಾಣುಕ್ಯದಿಂದ ಉದುರಿದ ಹೊಳಪಿನಂತಿರಬೇಕು. ನೀವು ಮಾತನಾಡಬೇಕಾದರೆ ನಿಮ್ಮ ಮಾತುಗಳು ನೀಲಿಯನ್ನು ಸಿಳುವ ಸ್ಫಟಿಕದ ಹೊಳಪಿನಂತಿರಬೇಕು. ನೀವು ಮಾತನಾಡಬೇಕಾದರೆ ಭಗವಂತ ಹೌದು ಹೌದು ಅದು ನಿಜ ಎಂದು ಹೇಳಬೇಕು. ಆದರೆ ನಿಮ್ಮ ಕಾರ್ಯಗಳು ನಿಮ್ಮ ಮಾತುಗಳನ್ನು ಪ್ರತಿಬಿಂಬಿಸದಿದ್ದರೆ ಕೂಡಲ ಸಂಗಮ ದೇವರು ನಿಮ್ಮನ್ನು ಹೇಗೆ ಸ್ವೀಕರಿಸುವನು ಅಂತಕ್ಕಂಥ ಮೌಲ್ಯ ಈ ಒಂದು ವಚನದಲ್ಲಿ ನಾವೇನ್ ಮಾಡ್ಬೋದು ಸ್ನೇಹಿತರೆ, ನೋಡಬಹುದು. ಸೊ ಹೋಪ್ ವಿದ್ಯಾರ್ಥಿಗಳೇ ನಿಮಗೆ ಮೊದಲ ಕಲಿಕಾ ಫಲದ ಉತ್ತರಗಳು ಸಿಕ್ಕಾಯ್ತು ಅಂತ ಅನ್ಕೊಂಡಿದ್ದೀನಿ. ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ಪೋಸ್ಟ್ ಮಾಡ್ತಾನೆ ಇದ್ದೀವಿ, ಓಕೆನಾ? ಕನ್ನಡ ಆಗಿರ್ಬೋದು, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನ, ಸೊ ಬೇರೆ ವಿಷಯ ಇನ್ನೂ ಯಾವುದು ಬೇಕು ಅನ್ನೋದನ್ನು ಕಮೆಂಟಲ್ಲಿ ಕೊಡಿ. ಸೊ ಖಂಡಿತವಾಗಿ ನಾವುಗಳನ್ನು ಪೋಸ್ಟ್ ಮಾಡ್ತೀವಿ. ಸೊ ಬಟ್ ವಿಡಿಯೋಗಳನ್ನು ಹೆಚ್ಚು ಲೈಕ್, ಹೆಚ್ಚು ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳಿ.